ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿಯ ಮಾಸ್ಟರ್ ಸ್ಟ್ರೋಕ್. ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಹವಾ ಥಂಡಾ ಆಯ್ತಾ? ಹಾಲಿ ಸಂಸದ 5 ವರ್ಷಕ್ಕೊಮ್ಮೆ ಬಂದ್ರೆ ಕಾರ್ಯಕರ್ತರು ಕೂಡ ತಿರಸ್ಕರಿಸುತ್ತಾರೆ ಜಾರಕಿಹೊಳಿ. ಎಲ್ಲೆಡೆ ಜನಬೆಂಬಲ, ಪ್ರಿಯಾಂಕಾಗೆ ಶ್ರೀರಕ್ಷೆ, ಈ ಸಾರಿ ಗೆಲುವು ನಮ್ಮದೇ ಎಂದ ಸಚಿವ ಸತೀಶ್ ಜಾರಕಿಹೊಳಿ.
ಒಂದು ಮಾಸ್ಟರ್ ಸ್ಟ್ರೋಕ್ದಿಂದ ಬಿಜೆಪಿ ಅಭ್ಯರ್ಥಿ ಗಾಯಬ್ ಎಲ್ಲಿ ಕಾಣ್ತಾ ಇಲ್ಲ ಅಂತ ಕೆಲವೊಂದು ಕಡೆ ಕೇಳಿ ಬರ್ತಾ ಇದ್ದಾರೆ ಸರ್.
ಯಾಕ್ರೆ? ನೋಡಿ, ಚುನಾವಣೆ ಮಾಡ್ತಾ ಇದೀವಿ, ಅವರು ಮಾಡ್ತಿದ್ದಾರೆ. ನೀವು ಜನ ಜೋಡಿ ಎಷ್ಟು ಸಂಪರ್ಕ ಇರ್ತೀರಿ ಅದ್ರ ಮ್ಯಾಗೆ ಚುನಾವಣೆ ಇದು. ಯಾಕಂದ್ರೆ ಒಂದೊಂದು ಸಾರಿ ಯಾರ್ದೋ ಗಾಳಿ ಒಂದ್ಸಲ ಅನುಕೂಲ ಐತೆ, ಅನುಕೂಲ ಆಗೋಲ್ಲ. ನಿಮ್ಮ ಶಕ್ತಿ ಎಷ್ಟು ಗಟ್ಟಿರ್ತೈತೆ ಅಷ್ಟು ಕಾರ್ಯಕರ್ತರು ಓಡಾಡ್ತಾರೆ, ಜನ ಬರ್ತಾರೆ. ಮತ್ತು ನೀವು 5 ವರ್ಷಕ್ಕೊಂದು ಸಾರಿ ಬಂದರೆ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಾರೆ. ಸ್ವಂತ ಪಾರ್ಟಿಯವ್ರು ಕೂಡ ಮುಂದೆ ಬರಲಿಕ್ಕೆ ಹಿಂದೇಟು ಹಾಕ್ತಾರೆ. ಸೊ ಅದು ಜನರ ಕಡೆ ಎಷ್ಟು ನೀವು ಹತ್ತಿರ ಇರ್ತೀರಿ ಅಷ್ಟು ಜನ ನಿಮ್ಮನ್ನು ಒಪ್ಕೋತಾರೆ.
Ramgoud Patil, Prajarajya Kannada News, Hukkeri.